Hi friends, welcome to Shantala's Kairuchi channel. ನಾವಿವತ್ತು ಪಚ್ಚಬಾಳೆ ಅಂತ ಹೇಳ್ತಾರೆ ನೋಡಿ, ಈ ಥರ ಚುಕ್ಕಿ ಚುಕ್ಕಿ ಬಾಳೆ, ಇದರಲ್ಲಿ ಬನ್ಸ್ ಮಾಡೋಣ. ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ಈ ಥರ ಒಂದು 5 ಬಾಳೆಹಣ್ಣು ತೊಗೊಂಡಿದ್ದೀನಿ ನಾನು. ಇದು ತುಂಬ ಹಣ್ಣಾಗಿರಬೇಕು, ಗಳಿ ಹಣ್ಣು ಅಂತಾರಲ್ಲ ಆ ಥರ ಇರಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಮೊದಲು ಸಿಪ್ಪೆ ಎಲ್ಲ ಬಿಡಿಸ್ಕೊತೀನಿ. ಈ ಸಿಪ್ಪೆನ ನಾನು ನಮ್ಮನೆ ಹತ್ರ ದನ ಬರುತ್ತೆ, ಆ ದನಕ್ಕೆ ಹಾಕ್ತೀನಿ. ಈಗ ಎಲ್ಲ ಬಾಳೆಹಣ್ಣು ಸಿಪ್ಪೆ ತೆಗೆದಾಗಿದೆ. ಇದನ್ನ ಮಿಕ್ಸಿಗೆ ಹಾಕೋತೀನಿ. ಕೈಯಲ್ಲೇ ರುಬ್ಬೋ, ಕೈಯಲ್ಲೇ ಸ್ಮ್ಯಾಶ್ ಮಾಡೋದು ಆದರೆ ಸ್ವಲ್ಪ ಗಂಟು ಗಂಟಾಗತ್ತೆ, ಹಾಗಾಗಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ. ಈಗ ಇದಕ್ಕೆ 1 ಕಪ್ಪು ಸಕ್ಕರೆ ಬಳಸ್ತಾ ಇದ್ದೀನಿ. ಸಿಹಿ ಕಮ್ಮಿ ಬೇಕು ಅನ್ನೋರು ಕಮ್ಮಿ ಹಾಕಿ, ನಮಗೆ 1 ಕಪ್ ಸಾಕು ಅನ್ಕೋತೀನಿ, ಸಾಕು. ಈಗ ಸೋಡಾ ಪುಡಿ ಹಾಕೋತೀನಿ 1 ಸ್ಪೂನು. ಅದು ಉಬ್ಬಿ ಬರಬೇಕಲ್ಲ, ಹಾಗಾಗಿ ಇದಕ್ಕೇನೆ ನಾನು ತೆಂಗಿನೆಣ್ಣೆ ಹಾಕೋತೀನಿ. ಅಯ್ಯೋ, ತೆಂಗಿನೆಣ್ಣೆ ಗಟ್ಟಿಯಾಗಿದೆಯಾ? ಚಳಿ ಅಲ್ವಾ, ಸ್ವಲ್ಪ ಗಟ್ಟಿಯಾಗಿದೆ. ಅಷ್ಟು ಉಪ್ಪು, ನಾನು 1.5 ಸ್ಪೂನು ಉಪ್ಪು ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಬೇಕು, ಗಂಟು ಗಂಟು ಇರಬಾರ್ದು. ನೋಡಿ, ಫೈನ್ ಪೇಸ್ಟ್ ಆಯಿತು ಇದು. ಇದನ್ನ ಒಂದು ಬೇಷನ್ಗೆ ಹಾಕೊಳ್ಳೋಣ. ಆದರೂ ಸ್ವಲ್ಪ ಸ್ವಲ್ಪ ಗಂಟಿದೆ, ಏನು ಮಾಡೋಕ್ಕಾಗಲ್ಲ, ಕೈಯಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡ್ತೀನಿ. ಈಗ ನಾವು ಮೈದಾ ಹಿಟ್ಟು ಹಾಕೋಣ. ನಾನು 5 ಬಾಳೆಹಣ್ಣು ತಗೊಂಡಿದ್ದೀನಲ್ಲ, ಮೈದಾ ಹಿಟ್ಟು ಇದು 1 kgದು ಡಬ್ಬ ಹಾಕೋತೀನಿ ಈಗ. ಬಟ್ ಇದಕ್ಕೆ ಇಷ್ಟೇ ಅಂತ ಅಳತೆ ಗೊತ್ತಾಗಲ್ಲ, ನಾವು ಕಲಿಸ್ತಾ ಕಲಿಸ್ತಾ ಅದು ಇನ್ನೂ ಬೇಕು ಬೇಕು ಅಂತ ಅಂದ್ರೆ ಈ ತರ ಕಲಿಸ್ತಾ ಇರ್ತೀವಲ್ಲ, ಕಲಿಸ್ತಾ ಇರ್ಬೇಕಾದ್ರೆ ಸ್ವಲ್ಪ ಗಟ್ಟಿನೂ ಆಗ್ಬೋದು, ನೀರು ಆಗ್ಬೋದು. ಸ್ವಲ್ಪ ನೀರಾದ್ರೆ ಹಾಕೋಬೇಕು. ನೋಡಿ, ಅರ್ಧ ಕೆಜಿಯಷ್ಟು ಹಾಕಿದ್ದೀನಿ, ಇನ್ನು ಬೇಕಾಗ್ಬೋದು. ಈಗ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಆ ಹದಕ್ಕೆ ಇದನ್ನ ಕಲಿಸ್ಕೊಳ್ಳೋಣ. ನೋಡಿ, ನೀರಾಗೆ ಇದೆ, ಇನ್ನೂ ಬೇಕು. ನನಗೆ ಈ ತರ ಬನ್ಸ್ ಮಾಡೋದು ನಮ್ಮ ಅಣ್ಣ ಹೇಳ್ಕೊಟ್ಟಿದ್ದು.
ಈ ಥರ ಯಾವುದೇ ಹಿಟ್ಟುಗಳನ್ನ ಕಲಸಕ್ಕೆ ಈ ಥರ ಬೇಷನ್ ಇದ್ರೆ ಚೆನ್ನಾಗಿರುತ್ತೆ. ಇದು ಹಳೆಯ ಬೇಷನ್, ನಮ್ಮ ಮದುವೆಯಲ್ಲಿ ಯಾರೋ ಕೊಟ್ಟಿದ್ದು, ಅವತ್ತಿಂದನೂ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಕೆಲವರು ಬನ್ಸ್ ಮಾಡೋಕ್ಕೆ ಮೊಸರು ಬಳಸ್ತಾರೆ, ಜೀರಿಗೆ ಹಾಕ್ತಾರೆ. ನಾನು ಜೀರಿಗೆ ಮೊಸರು ಏನು ಹಾಕ್ಲಿಲ್ಲ, ಸೋಡಾ ಹಾಕಿದ್ನಲ್ವ. ಮತ್ತೆ ಬಾಳೆಹಣ್ಣಲ್ಲೇ ಹುಳಿ ಅಂಶ ಇರುತ್ತೆ, ಹಾಗಾಗಿ ನಾನು ಮೊಸರು ಜೀರಿಗೆ ಏನು ಹಾಕ್ಲಿಲ್ಲ. ಜೀರಿಗೆ ಗಮಕ್ಕೆ ಹಾಕ್ತಾರೆ, ನಾನು ಬಳಸಲಿಲ್ಲ. ನೋಡಿ, ಈಗ ಇದು ರೆಡಿ ಆಗ್ತಾ ಬಂತು. ಇದು ಹಳೆಯದಾಗಿದೆಯಲ್ಲ, ಇದು ತೆಳುವಾಗಿದೆ, ಹಂಗಾಗಿ ಸೌಂಡ್ ಬರ್ತಾ ಇದೆ. ಈಗ ನಾನು 1 ಕೆಜಿಯಲ್ಲಿ ಒಂದು ಅರ್ಧ ಲೋಟ ಅಷ್ಟೇ ಉಳಿದಿದೆ ಹಿಟ್ಟು. ಒಂದು 3/4 ಕೆಜಿ ಮೇಲೆ ಹಾಕಿದ್ದೀನಿ ಹಿಟ್ಟು. ಈಗ ಇದನ್ನ ಚೆನ್ನಾಗಿ ಈ ತರ ಮಾಡಬೇಕು. ಚಪಾತಿ ಹಿಟ್ಟು ಕಲಿಸ್ತೀವಲ್ಲ, ಹಂಗೆ ಒತ್ತಿ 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 ಈ ತರ ಕಲಸಿ ಇಡ್ಬೇಕು ಇದನ್ನ. ಈ ಟೈಮಲ್ಲಿ ಇದ್ರ ಮೇಲೆ ತೆಂಗಿನ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಮಾಯಿಶ್ಚರ್ ಆಗಿರ್ಬೇಕು ಹಿಟ್ಟು, ಒಂಥರ ಏನಂತಾರೆ ಪದರ ಪದರ ಥರ ಬರುತ್ತೆ, ಆ ಥರ ಬರಬಾರ್ದು. ಅದಕ್ಕೆ ಹಿಟ್ಟನ್ನ ಈ ಥರ ಸವರಿ ಇಡಬೇಕು. ಈಗ ಬನ್ಸ್ ಹಿಟ್ಟು ರೆಡಿಯಾಗಿದೆ. ಇದನ್ನ ನಾನಿವತ್ತು ಬೆಳಗ್ಗೆ ಒಂದು 11:45 ಹಂಗೆ ಕಲಸಿದ್ದೀನಿ. ನಾಳೆ ಬೆಳಗ್ಗೆ ಸಂಡೇ, ಹಾಗಾಗಿ ನಾಳೆ ಬೆಳಗ್ಗೆ ಒಂದು 9 ಗಂಟೆ ಹಂಗೆ ಇದನ್ನ ರೆಡಿ ಮಾಡ್ತೀನಿ. ಅಷ್ಟು ತನಕ ರೆಸ್ಟಲ್ಲಿ ಇರ್ಬೇಕು. ಇದು ಒಂದು ದಿನ ಆದರೂ ರೆಸ್ಟಲ್ಲಿ ಇರಬೇಕು. ಬನ್ಸ್ ಹಿಟ್ಟನ್ನ ಈಗ ಮುಚ್ಚಿಡ್ತಾ ಇದ್ದೀನಿ. ನಾಳೆ ಬೆಳಿಗ್ಗೆ ಮಾಡ್ತೀನಿ. 2 ಗಂಟೆಗೊಂದ್ಸಲ ಇದನ್ನ ಕೈ ಆಡಿಸ್ತಾ ಇರಬೇಕು, ಸ್ವಲ್ಪ ಈ ಥರ ಮಾಡ್ತಾ ಇರಬೇಕು. ಅವಾಗ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ನಾಳೆ ಬೆಳಿಗ್ಗೆ ಮಾಡ್ತೀನಿ.
ಏ ಚಾ ಇದೆ.
ಅವತ್ತಿನ ರಿಯಾಕ್ಷನ್ ಚೆನ್ನಾಗಿತ್ತು ಅಂತ ತೋರಿಸ್ತಾ ಇದೆ.
ಮ್ಯಾವ್.
ನಿನ್ನೆ ಬೆಳಿಗ್ಗೆ ಕಲಸಿಟ್ಟಿದ್ದೆ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಕ್ವಾಂಟಿಟಿ ಜಾಸ್ತಿ ಆಗಿದೆ. ಇದೇ ಥರ ಎಲ್ಲ ಉಂಡೆನ ಲಟ್ಟಿಸ್ಕೋತೀನಿ.
ನಾನು ಬೆಳಗ್ಗೆ ಒಂದು 9 ಗಂಟೆ, ನಿನ್ನೆ ಹೇಳ್ದಂಗೆ 9 ಗಂಟೆಗೆ ಬನ್ಸ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿದ್ರಿಂದ ಸ್ವಲ್ಪ ಲೇಟ್, ಇಲ್ಲ ಅಂದರೆ ಇಷ್ಟೊತ್ತಿಗೆ ತಿಂಡಿ ಎಲ್ಲ ಆಗ್ತಿತ್ತು. ನಾನು ಆಲ್ಮೋಸ್ಟ್ ಬನ್ಸ್ನ ಮೈದಾ ಹಿಟ್ಟಲ್ಲೇ ಮಾಡೋದು. ಗೋಧಿ ಹಿಟ್ಟಲ್ಲೂ ಮಾಡ್ತಾರೆ, ಬಟ್ ನಾನು ಇಷ್ಟು ತನಕ ಟ್ರೈ ಮಾಡಲಿಲ್ಲ. ಅಪರೂಪಕ್ಕೆ ಮೈದಾದಲ್ಲಿ ಮಾಡಿದ್ದು ತಿನ್ನುವುದು. ನಾನು ತಿಂಗಳಿಗೆ ಒನ್ ಟೈಮ್ ಈ ಥರ ಬನ್ಸ್ ಮಾಡ್ಕೋತೀನಿ. ಈಗ ಇದನ್ನೆಲ್ಲ ಡೀಪ್ ಫ್ರೈ ಮಾಡೋಣ. ಮೊದಲಿಗೆ ಎಣ್ಣೆ ಕಾದಿದೆಯಾ ನೋಡೋಣ. ಕಾದಿದೆ. ಈಗ ಒಂದೊಂದೇ ಇಟ್ಟು ಹಾಕೋತಾ ಇದ್ದೀನಿ ನೋಡಿ. ಲಟ್ಸಿದ್ದು ಬನ್ಸ್ ಹಿಟ್ಟು. ರುಚಿಕರವಾದ ಮಂಗಳೂರು ಬನ್ಸ್ ರೆಡಿಯಾಗಿದೆ ನೋಡಿ. ಒಳಗೆ ಪದ್ರ ಪದ್ರ ಆಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಈ ವಿಡಿಯೋ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೋ ಇನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ವಾ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ. Thank you for watching.